Hello ನಮಸ್ಕಾರ ಫ್ರೆಂಡ್ಸ್, ಎನ್ ಟಿ ಯೂಸ್ ಕಾರ್ಸಿಂದ ನಾನಿವತ್ತು ನಿಮಗೆ ನಮ್ಮ ಕೊಡಗಲ್ಲಿರುವ ವಿಂಟೇಜ್ ಕಾರ್ಸ್ನ ಒಂದು ಆ್ಯಡ್ ಇಲ್ಲ ಶೋರೂಮ್ ಅಂತ ಹೇಳ್ಬೋದು. ವಿಂಟೇಜ್ ಕಾರ್ ಕಲೆಕ್ಷನ್ ಇದೆ ಇಲ್ಲಿ ಒಂದು. ಯಾರಾದರೂ ಕೊಡಗಿಗೆ ಬಂದು ಮಿಸ್ ಮಾಡ್ತಾ ಇದ್ದರೆ ನೋಡಿ, ನಿಮಗೋಸ್ಕರ ನಾನು ವೀಡಿಯೋ ಮಾಡಿದ್ದೀನಿ. ಇಲ್ಲಿರುವ ಎಲ್ಲ ಗಾಡಿಗಳದ್ದು ವೀಡಿಯೋ ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಅದೇ ಥರ ಅವ್ರು ರೆಡಿ ಮಾಡೋ ಗಾಡಿಗಳದ್ದು ವೀಡಿಯೋ ಹಾಕ್ತೀನಿ ನಾನು, ನೋಡ್ಕೊಳ್ಳಿ. ಇದು ವಿಂಟೇಜ್ ಕಾರ್ಸ್ ಆ್ಯಡ್ಗೆ ಹೋಗ್ತಾ ಇರುವಂಥ ರಸ್ತೆ ಇದು, ಕಾಣಿಸ್ತಾ ಇದೆ ಅಲ್ಲ. ಇಲ್ಲೇ ನಿಮಗೊಂದು ಆಫೀಸ್ ಬರುತ್ತೆ. ಇಲ್ಲಿ ನಿಮ್ಮ ಆಫೀಸ್ ತೋರಿಸ್ತೀನಿ ನೋಡಿ. ಈ ಕಾಣುವ ಆಫೀಸಲ್ಲಿ ನೀವು ಟಿಕೆಟ್ ತೆಗಿಬೇಕು. ಕ್ಯಾಮ್ರಾ ಯೂಸ್ ಮಾಡೋರಿಗೂ ಟಿಕೆಟ್ ತೆಗಿ ಟಿಕೆಟ್ ತೆಗಿಬೇಕು, ಇಲ್ಲ ಮೊಬೈಲ್ ಕ್ಯಾಮ್ರಾ ಯೂಸ್ ಮಾಡ್ತಾ ಇರೋರಿಗೂ ಟಿಕೆಟ್ ತೆಗಿಬೇಕು. ವೀಡಿಯೋ ಫೋಟೋಸ್ ಏನಾದ್ರು ಮಾಡಬೇಕಾದ್ರೆ ಟಿಕೆಟ್ ಎಲ್ಲ ತೆಗಿಬೇಕು. ನೋಡಿ, ಇದೆ ಆ್ಯಡ್ ಇಲ್ಲಿದೆ, ಇವ್ರದ್ದು ಆ್ಯಡ್ ಇಲ್ಲಿ ಬರುತ್ತೆ ನೋಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲೆಕ್ಷನ್ ಇದೆ ಅಂತ ಬೋರ್ಡಲ್ಲಿ ಹಾಕಿರ್ತಾರೆ, ಯಾವ್ಯಾವ ಕಲೆಕ್ಷನ್ ಕಲೆಕ್ಷನ್ ಎಲ್ಲ ಇದೆ ಅಂತ ಕಾಣಿಸ್ತಾ ಇದೆಯಲ್ಲ, ಎಷ್ಟೊಂದು ಕಲೆಕ್ಷನ್ ಇಕ್ಕಿದ್ದಾರೆ ಅಂತ. ವರ್ಷದಲ್ಲಿ ಒಂದು ಸಲ ಇಲ್ಲಿನ ಟೌನಲ್ಲಿ ಇದು ಈ ಕಾರ್ ಕಲೆಕ್ಷನ್ದೊಂದು ಇಲ್ಲಿನ ಟೌನಲ್ಲಿ ಒಂದು ಶೋ ಇರ್ತಾ ಇತ್ತು. ಇವಾಗ ನಿಲ್ಲಿಸಿದ್ದಾರೆ. ಇಲ್ಲಿನ ರೋಡ್ ಸರಿ ಇಲ್ಲ ಅಂದ್ಬಿಟ್ಟು ಗಾಡಿಗಳು ತಗೊಂಡೋಗೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ನಿಲ್ಲಿಸಿದ್ದಾರೆ. ಫ್ಯೂಚರಲ್ಲಿ ಏನೋ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ತೀರಲ್ಲ ಕಲೆಕ್ಷನ್ಸ್, ತುಂಬ ಕಲೆಕ್ಷನ್ಸ್ ಇದೆ. ಒಂದೊಂದೇ ಗಾಡಿ ತೋರಿಸ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ ಗಾಡಿಗಳು. ಈ ಚಿಕ್ಕ ಗಾಡಿ ಒಂದು ಪುಟಾಣಿ ಗಾಡಿ ಇದೆ ನೋಡಿ. ಈ ಗಾಡಿಗೆ ಹೊರಗಿನ ಇಂಗ್ಲೀಷ್ ಅವ್ರು ಬಂದ್ಬಿಟ್ಟು ಆಫರ್ ಕೂಡ ಹಾಕ್ಬಿಟ್ಟು ಹೋಗಿದ್ದಾರೆ ಈ ಪುಟಾಣಿ ಗಾಡಿಗೆ. ಮೋರಿಸ್ ಮೈನರ್ ನೋಡಿ, ಇದು ಇದು K two L original registration ಗಾಡಿ ಆಗಿರುತ್ತೆ ಅದು. ಮೋರಿಸ್ ಮೈನರ್ ಕೊಡಗಿನ ಗಾಡಿ, ಪುಟಾಣಿ ಗಾಡಿ. ನೋಡ್ತಾ ಇದ್ದೀರಾ ಎಷ್ಟು ತುಂಬ ಎಷ್ಟು ಚೆನ್ನಾಗಿದೆ. ಅದು ಟಾಪ್ ಓಪನ್ ಆಗುತ್ತೆ ಅದು ಗಾಡಿದು. ಗಾಡಿಗಳದ್ದು ಹೆಸರೇನು ಗೊತ್ತಿಲ್ಲ, ನೋಡ್ಕೊಳ್ಳಿ. ತುಂಬ ಕಲೆಕ್ಷನ್ಸ್ ಇದೆ. ಹೆಸರು ಅದರಲ್ಲಿ ಬ ಒಂದೊಂದು ಗಾಡಿಯಲ್ಲಿ ಬೋರ್ಡ್ ಹಾಕಿದ್ದಾರೆ, ಒಂದೊಂದು ಗಾಡಿಯಲ್ಲಿ ಬೋರ್ಡ್ ಹಾಕಿಲ್ಲ ನೋಡಿ, ನನಗೂ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಓಲ್ಡು ನೈನ್ಟೀನ್ ಫಿಫ್ಟಿ ಸಿಕ್ಸ್ದು, ನೈನ್ಟೀನ್ ಟ್ವೆಂಟಿ ಸಿಕ್ಸ್ದು, ನೈನ್ಟೀನ್ ಫಾರ್ಟಿದು, ನೈನ್ಟೀನ್ ನೈಂಟಿದು. ಇದು ಬಂದು ಫೋರ್ಡ್ ಆ್ಯಂಗ್ಲಿಯೋ ಅಂತ ಗಾಡಿ ನೋಡಿ, ಎಷ್ಟು ಚೆನ್ನಾಗಿದೆ. ಹಳೆ ರೋಲ್ಸ್ ರಾಯ್ಸ್ ಥರ, ರೋಲ್ಸ್ ರಾಯ್ಸ್ದು ಫ್ರಂಟ್ ಶೇಪ್ ಬರುತ್ತಲ್ಲ ಆ ಥರ ಇದೆ. ಆಲ್ಮೋಸ್ಟ್ ಗಾಡಿಗಳದೆಲ್ಲ ಹಳೆ ಮಾಡಲ್ ಗಾಡಿಗಳದೆಲ್ಲ ಇವಾಗಿನ ರೋಲ್ಸ್ ರಾಯ್ಸ್ದು ಫ್ರಂಟ್ ಶೇಪ್ ಬರುತ್ತಲ್ಲ ಆ ಥರ ಒಂದು ಕಟ್ಟಿಂಗು ಫೇಸ್ ಲುಕ್ ಅಂತ ಹೇಳ್ಬೋದು. ನೋಡಿ, ಈ ಗಾಡಿ ಹೆಸರು ಗೊತ್ತಿಲ್ಲ, ಅದನ್ನು ತುಂಬ ಚೆನ್ನಾಗಿದೆ ಗಾಡಿ. ಇದು ಫಿಯೆಟ್ ಪದ್ಮಿನಿ ಅಂತ ಅನ್ಕೋಬೋದು, ಆದರೆ ಫಿಯೆಟ್ ಪದ್ಮಿನಿ ಅಲ್ಲ, ಬೇರೆ ಗಾಡಿ ಅದು, ಬೇರೆ ಕಂಪ್ನಿ ಗಾಡಿ ಅದು. ಇದರಲ್ಲೂ ಹೆಸರಿಲ್ಲ ಬ್ಲ್ಯಾಕ್ ಗಾಡಿಯಲ್ಲಿ. ಅದೇ ಥರ ಆ ಕಡೆ ಇರುವ ಒಂದು ಬ್ಲ್ಯಾಕ್ ಆ್ಯಂಡ್ ರೆಡ್ ಗಾಡಿ ಒಪೆಲ್ ಕ್ಯಾಡಿಟ್ ಅಂತ ಅದರದ್ದು ಹೆಸರು. ಅದು ನೈನ್ಟೀನ್ ತರ್ಟಿ ಸೆವೆನಲ್ಲಿ ನೈನ್ಟೀನ್ ತರ್ಟಿ ಸೆವೆನಲ್ಲಿ ಇದು ಮ್ಯಾನುಫ್ಯಾಕ್ಚರ್ ಆಗಿರೋದು, ಇಯರ್ ಆಫ್ the manufacture.
ಅದೇ ಥರ ಈ ಗಾಡಿ ಬಂದು ಕೇರಳದಿಂದ ಇಂಪೋರ್ಟೆಂಟ್ ಮಾಡ್ಕೊಂಡು ಬಂದಿದ್ದಾರೆ. ಕೇರಳ ಗಾಡಿ, ಕೇರಳ ರಿಜಿಸ್ಟ್ರೇಷನ್ ಗಾಡಿ ಇದು. ತರ್ಟೀನ್ ಏಯ್ಟ್ ಅಂತ ಬ್ಲ್ಯಾಕ್ ಕಲರ್ ಗಾಡಿ, ತುಂಬ ಚೆನ್ನಾಗಿದೆ, ಬ್ಲ್ಯಾಕ್ ಬ್ಯೂಟಿ. ಇದು ಇದು ಬಂದು ಅಶ್ ಅಸ್ಟಿಯನ್ ಎಫ್ ಫಾರ್ಟಿ ಅಂತ ಇದೆ. ಇದನ್ನು ತುಂಬ ಅಂಬಾಸೆಡರ್ ಥರ ಇದೆ. ಫ್ರಂಟ್ ಶೇಪ್ ಬಂದು ಹೇಳಿದಂಗೆ ರೋಲ್ಸ್ ರಾಯ್ಸ್ ಕಟಿಂಗ್ ಥರ ಇದೆ. ಓಲ್ಡ್ ಜಾವಾ ಇದೆ ಒಂದು ನೋಡಿ, military colour Jawa, Jawa fifty. ಈ ವಿಲ್ಲಿಸ್ ಒಂದು ಗಾಡಿ ಇದೆ, ವಿಲ್ಲಿಸ್ ಜೀಪ್ ಇದೆ. ಇದನ್ನು ಓಲ್ಡ್ನೇ, nineteen fifty nineteen forty nine ಏನೋ ಗಾಡಿ. ಅದೇ ಥರ ಒಂದು ಎತ್ತಿನ ಗಾಡಿನೂ ಇದೆ, ಓಲ್ಡ್ ಎತ್ತಿನ ಗಾಡಿ ಇಕ್ಕಿದ್ದಾರೆ ನೋಡಿ ಶೋಗೋಸ್ಕರ. ಇದು ನೋಡ್ತಾ ಇದ್ದೀರಲ್ಲ ನೀವು, ಈ ಗಾಡಿ ಯಾವುದು ಅಂತ ಗೆಸ್ ಮಾಡ್ಕೊಳ್ಳಿ, ತುಂಬ ಜನರಿಗೆ ಗೊತ್ತಿರುತ್ತೆ. ತುಂಬ ಲಕ್ಸುರಿ ಆಗಿ ಇದೆ ಗಾಡಿ, ತುಂಬ ಚೆನ್ನಾಗಿದೆ, ಲಾಂಗ್ ಆಗಿ ತುಂಬ ಜನರಿಗೆ ಕೂತ್ಕೋಬೋದು ಈ ಗಾಡಿಯಲ್ಲಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಗಾಡಿದು. ನಾನು ವೀಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಕಾಣಿಸ್ತಾ ಇದೆ ಅಂತ ಗೊತ್ತಾಗ ಗೊತ್ತಾಗ್ತಾ ಇಲ್ಲ. ನೀವು ಡೈರೆಕ್ಟಾಗಿ ಬಂದ್ಬಿಟ್ಟು ವಿಸಿಟ್ ಮಾಡಿ. ಇಲ್ಲಿ ಇವಾಗ ಎಲ್ಲ ಗಾಡಿಗಳು ತುಂಬ ಚೆನ್ನಾಗಿದೆ. ಇದು ಕೂಡ ಪದ್ಮಿನಿ ಶೇಪಲ್ಲೇ ಇದೆ ಗಾಡಿ. ನನಗೆ ಗಾಡಿ ಈ ಗಾಡಿ ಹೆಸರು ಗೊತ್ತಿಲ್ಲ, ಗೆಸ್ ಮಾಡ್ಕೊಳ್ಳಿ. ಇಲ್ಲಿ ಹೆಸರು ಹಾಕಿದ್ದಾರೆ, ಯಾವುದಪ್ಪ ಇದು? ಇದು ಅಸ್ಟೆನ್ ಎ ಫೋರ್ಟಿ ಕ್ಯಾಮ್ ಕ್ಯಾಂಬ್ರಿಡ್ಜ್ ಅಂತ ಇದೆ. ಅದೇ ಥರ ಒಂದು ಓಲ್ಡ್ ವೆಸ್ ಅದೇ ಥರ ಆ ಕಡೆ ಒಂದು ಓಲ್ಡ್ ಚೇತಕ್ ಚೇತಕ್ ಇದೆ. ಚೇತಕ್ ಅಲ್ಲ ಅದು, ಅದು ಬೇರೆ ಕಂಪ್ನಿದು. ಇದು ಒಂದು ನೋಡಿ ಓಲ್ಡ್ ರಿಸ್ಟೋರೇಷನ್ ಅಂದರೆ ಇದು ಒರಿಜಿನಾಲಿಟಿಯಲ್ಲಿ ಇಕ್ಕಿದ್ದಾರೆ ಗಾಡಿನ. ಫೋರ್ಡ್ ಫೋರ್ಡ್ ಗಾಡಿ ಒರಿಜಿನಾಲಿಟಿಯಲ್ಲಿ ಹೆಂಗಿದೆ ಹಂಗೆ ಇಕ್ಕಿದ್ದಾರೆ, ಪೇಂಟಿಂಗ್ ಗಿಂಟಿಂಗ್ ಏನು ಮಾಡಿಲ್ಲ. ಅದೇ ಥರ ರಾಜದೂತ್ ಒನ್ ಸೆವೆಂಟಿ ಫೈವ್ ಗಾಡಿ ಇದೆ ಒಂದು. ಇಲ್ಲಿನ ಆ ಕಡೆಯೂ ಒಂದು ಇದೆ, ಅದು ತೋರಿಸ್ಕೊಡ್ತೀನಿ. ರಾಜದೂತ್ ಒನ್ ಸೆವೆಂಟಿ ಫೈವ್. ಅದೇ ಥರ ಆ ಕಡೆ ಇರೋ ಗಾಡಿದು ಹೆಸರು ಗೊತ್ತಿಲ್ಲ ಬಿಡಿ. ನೋಡ್ತಾ ಇದ್ದಿಲ್ಲ, ಟ್ವೆಂಟಿ ಏಯ್ಟ್ ನಂಬರ್ ಇದು. ಇದರದ್ದು ಹೆಸರು ಗೊತ್ತಿರುವವರು ಮೆನ್ಷನ್ ಮಾಡಿ ಕಮೆಂಟಲ್ಲಿ ನಂಬರ್ ಹಾಕ್ಬಿಟ್ಟು ಟ್ವೆಂಟಿ ಏಯ್ಟ್ ಗಾಡಿದು ನಂಬರ್ ಹೆಸರೇನು ಅಂತ. ಅದೇ ಥರ ಆ ಕಡೆ ಇರೋ ರೆಡ್ ಕಲರನ್ನು ರಾಜದೂತ್ ಒನ್ ಸೆವೆಂಟಿ ಫೈವ್ ಆಗಿರುತ್ತೆ. ಜೀಪ್ ವಿಲ್ಲಿಸ್ ಒಂದು ಇದೆ ಮಿಲ್ಟ್ರಿ ಕಲರಲ್ಲಿ. ವಿಲ್ಲಿಸ್ ಒಂದು ಓಪನ್ ಬಾಡಿ ಮಾಡ್ಬೋದು, ಅದು ಓಪನ್ ಬಾಡಿಯಲ್ಲಿ ಇದೆ, ಬಾಡಿ ಕಿಟ್ಟು ಹಾಕ್ಬೋದು, ಆ ಥರ ಗಾಡಿ ಇದೆ. One seventy five Rajdoot yellow colour ಗಾಡಿನೂ ಇದೆ. ಆ ಕಡೆ ಇರೋದು white colour K F fifty number. ಈ ಗಾಡಿದ ಹೆಸರು ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಬೇಗನೆ, ನನಗೆ ಗೊತ್ತಿಲ್ಲ ಬಿಡಿ. ಲೂನಾ ಲೂನಾ ಗಾಡಿ ಇದೆ ಒಂದು ನೋಡಿ. ಇದೆಲ್ಲ ಓಡಿಸಿರೋರಿಗೆ ಗೊತ್ತಿರುತ್ತೆ, ಅದ್ರದ್ದು ಮಜಾನೇ ಬೇರೆ. ನಾನು ಓಡಿಸಿದ್ದೆ, ತುಂಬ ಚೆನ್ನಾಗಿರುತ್ತೆ ಲೂನಾ ಓಡ್ಸೋಕ್ಕೆ. ಅದು ಪೆಟ್ರೋಲ್ ಆಗಿದೆ, ಪೆಟ್ರೋಲ್ ಖಾಲಿ ಆದರೆ ಪೆಟ್ರೋಲಲ್ಲಿ ಹೊಡ್ಕೊಂಡು ಹೋಗಬೇಕು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಒಂದು ಬಸ್, ಮಿನಿ ಬಸ್ ನಿಲ್ತಿದೆ, ತರ್ಟಿ ತ್ರೀ ನಂಬರು. ಅದೇ ಥರ ಈ ಕಡೆ ಒಂದು ಮಿನಿ ಬಸ್ ಇದೆ, ಓಲ್ಡ್ ಕಾಲದ ಮಿನಿ ಬಸ್. ಓ ಆ ಕಡೆ ಇದೆ ನೋಡಿ ಪ್ಲೇಮತ್ ಗಾಡಿ, ಪ್ಲೇಮತ್ ಗಾಡಿ ಒಂದು ಎಂಟೊಂಬತ್ತು ಜನ ಆರಾಮಾಗಿ ಕೂತ್ಕೊಂಡು ಹೋಗುವಂಥ ಗಾಡಿ ಪ್ಲೇಮತ್ ಗಾಡಿ. ತುಂಬ ಚೆನ್ನಾಗಿದೆ ಪ್ಲೇಮತ್ತು. ಇವಾಗೆಲ್ಲ ಫೇಮಸ್ ಆಗಿ ಇನ್ಸ್ಟಾಗ್ರಾಮಲ್ಲೆಲ್ಲ ಬರ್ತಾ ಇರುವಂಥ ಗಾಡಿಗಳಿದೆಲ್ಲ ಮಾಡಿಫೈ ಎಲ್ಲ ಆಗಿ ಬರ್ತಾ ಇರೋ ಗಾಡಿ. ಈ ಗಾಡಿ ವೈಟ್ ಗಾಡಿ ಹೆಸರು ಗೊತ್ತಿಲ್ಲ. ಈ ಗಾಡಿ ಹೆಸರು ಗೊತ್ತಿರುವವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೋಡೋಣ ಯಾವ ಗಾಡಿ ಇರುತ್ತೆ ಅಂತ. ಆ ಕಡೆ ಆ ಕಡೆ ಒಂದು ಗಾಡಿ ಇದೆ ನೋಡಿ, military colour twenty five number. ಇದು ಹೆಸರು ಇಲ್ಲೇ ಬರೆದಿದೆ, ಅಸ್ಟನ್ ಕ್ಯಾಂಬ್ರಿಡ್ಜ್ ಅಂತ. ನೈನ್ಟೀನ್ ಸಿಕ್ಸ್ಟಿ ಒನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋ ಗಾಡಿ ಇದು, ಅಸ್ಟನ್ ಕ್ಯಾಂಬ್ರಿಡ್ಜನೇ ಗಾಡಿ. ಇಲ್ಲಿ ನೋಡಿ ಒಂದು ವಿಲ್ಲಿಸ್ ಇದೆ, ಮಿಲ್ಟ್ರಿ ಕಲರ್ ವಿಲ್ಲಿಸ್ ಇದೆ ನೋಡಿ. ಆ ಕಡೆ ಒಂದು ಗಾಡಿ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಒಂದು ರೀಲ್ಸಲ್ಲಿ, ಒಂದು ಅರಬಿಕ್ ರೀಲ್ಸಲ್ಲಿ ನೋಡಿದೆ ಈ ವೈಟ್ ಕಲರ್ ಗಾಡಿ ನಾನು ಒಂದು ನೋಡಿದ್ದೆ ಒಂದು ರೀಲ್ಸಲ್ಲಿ. ಅದು ಬಿಟ್ಟು ಫಸ್ಟಾಗಿ ನಾನು ನೋಡ್ತಾ ಇರೋದು ಇಲ್ಲೇ, ಈ ಆ್ಯಡಲ್ಲೇ ನೋಡ್ತಾ ಇರೋದು. ಅದೇ ಥರ ಎಸ್ ಎಸ್ ಏಯ್ಟಿ ಡಾಲ್ಫಿನ್ ಗಾಡಿ ಇದೆ, ಮಾರುತಿ ಸುಜುಕಿದು ತುಂಬ ಗಾಡಿ ಇದೆ. ಒಂದು ಬ್ಲ್ಯಾಕ್ ಗಾಡಿ ಇದೆ ನೋಡಿ, ಬ್ಲ್ಯಾಕ್ ಬ್ಯೂಟಿ, ಬ್ಲ್ಯಾಕಲ್ಲಿ ಮೆಟಾಲಿಕ್ ಇದೆ, ಬ್ಲ್ಯಾಕಲ್ಲಿ ಬ್ರೌನ್ ಮೆಟಾಲಿಕ್ ಶೋ ಆಗ್ತಾ ಇರುವಂಥ ಅಂತ ಒಂದು ಗಾಡಿ. ಅದೇ ಥರ ಅಂಬಾಸ್ಡೋರ್, ಅಂಬಾಸಿಡರ್ ನೋಡಿ, ಹಳೆಯ ಕಾಲದ ಅಂಬಾಸ್ಡೋರ್ ತುಂಬ ಚೆನ್ನಾಗಿದೆ. ಇದೆಲ್ಲ ಪೇಂಟಿಂಗ್ ಆಗಿರುವ ಗಾಡಿ, ರಿಸ್ಟೋರೇಷನ್ ತುಂಬಾ ಚೆನ್ನಾಗಿ ಮಾಡಿರ್ತಕ್ಕಂಥವ್ರು ಇದು ನೋಡಿ ಫಿಯಟ್ ಪದ್ಮಿನಿ, ನಮ್ಮ ಫಿಯಟ್ ಪದ್ಮಿನಿ ಇಲ್ಲಿದೆ ನೋಡಿ. Old is gold. Luna ಏನೋ ಒಂದು ಲೂನಾ ಇದೆ, M M M E E Luna ಇಲ್ಲಿದೆ. ಸಿಗ್ಮಾ ಫೋರ್ ಅಂತ ಒಂದು ಗಾಡಿ ಇದೆ ಹೆಸರು. Left hand drive, right hand ಅಲ್ಲ, ಲೆಫ್ಟ್ ಹ್ಯಾಂಡ್ ಡ್ರೈವ್ ಗಾಡಿ. ಫಿಫ್ಟೀನ್ ಕೆ ಫಿಫ್ಟೀನ್ ನಂಬರು. ಈ ಗಾಡಿ ಹೆಸರು ಗೊತ್ತಿಲ್ಲ ನನಗೆ. ಈ ಗಾಡಿ ಹೆಸರು ಗೊತ್ತಿರುವವರು ಮೆನ್ಷನ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಅದೇ ಥರನೇ ಆಚೆ ಒಂದು ಗಾಡಿ ಇದೆ ನೋಡಿ, ಪದ್ಮಿನಿ ಥರನೇ ಒಂದು ಗಾಡಿ ಇದೆ ನೋಡಿ. ಆ ಗಾಡಿದು ಹೆಸರು ಹಾಕಿಲ್ಲ ಅವರು. ಈ ಗಾಡಿದು ಹೆಸರು ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇಲ್ಲಿದೆ ನಂಬರ್ ಹೆಸರು, ಕಮೆಂಟ್ ಮಾಡಬೇಡಿ. ಸ್ಟ್ಯಾಂಡರ್ಡ್ ಹೆರಾಲ್ಡ್ ಅಂತ ಇದೆ, ಸ್ಟ್ಯಾಂಡರ್ಡ್ ಹೆರಾಲ್ಡ್. ಇಲ್ಲೊಂದು ಜೀಪ್ ಇದೆ ನೋಡಿ, ಫ್ರೆಂಡ್ಶಿಪ್ ಅಲ್ಲ, ಅದೇ ಥರ ಹೇಳ್ದಂಗೆ ಓಲ್ಡ್ is gold. ತುಂಬ ಚೆನ್ನಾಗಿದೆ ಈ ಜೀಪ್ ಅಂತೂ, ತುಂಬ ಚೆನ್ನಾಗಿದೆ, ಖುಷಿ ಆಗ್ತಾಯಿದೆ ನೋಡ್ತಾ ಇರ್ತಂದರೆ. ಈ ಜೀಪ್ದ ಹೆಸರು ವಿಲ್ಲಿಸ್ ಸ್ಟೇಷನ್ ಸ್ಟೇಷನ್ ವ್ಯಾಗನ್ ಅಂತ. ಇದು ತರ್ಟಿ ನಂಬರು, ಪದ್ಮಿನಿ ಥರ ಇರೋ ಗಾಡಿ ನೋಡಿ. ಆ ಗಾಡಿದು ಹೆಸರು ಮೆನ್ಷನ್ ಮಾಡಿಬಿಡಿ, ಈ ಗಾಡಿದು ಹೆಸರು ಮೆನ್ಷನ್ ಮಾಡಿಬಿಡಿ. ಓಕೆ ಬನ್ನಿ, ಈ ಕಡೆ ಲೈನಲ್ಲಿ ತೋರಿಸ್ಕೊಳ್ತೀನಿ. ಇದೊಂದು ಒಳ್ಳೆ ವಿಲ್ಲಿಸ್ ಇದು, ಆವಾಗಲೇ ತೋರಿಸ್ಕೊಟ್ಟೆ. ಈ ಲೈನಲ್ಲಿ ಇವಾಗ ಈ ಕಡೆಯಿಂದ ಎಲ್ಲೋ ಗಾಡಿಯಿಂದ ತೋರಿಸ್ಕೊಡ್ತೀನಿ ನೋಡಿ. ಎಲ್ಲೋ ಗಾಡಿ ಯಾವುದಪ್ಪ ಇದು? ಇದು ತುಂಬ ಚೆನ್ನಾಗಿದೆ. ಇದು ಹೆಸರು ಹೆಸರು ನೋಡೋಣ, ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ ಗಾಡಿ.
Thirty seven number Ford Popular ಗಾಡಿ, ಫೋರ್ಡ್ ಪಾಪ್ಯುಲರ್ ಅಂತ ಗಾಡಿಯ ಹೆಸರು. ಇದು ವೈಟ್ ಗಾಡಿ. ಅದೇ ತುಂಬ ನಮಗೆ ಇಲ್ಲಿ ಟೈಮ್ ಇಲ್ಲ. ನಾವು ಇವಾಗ ಐದು ಗಂಟೆಗೆ ಬಂದಿರೋದು, ಬರೀ ಅರ್ಧ ಗಂಟೆನೇ ಟೈಮ್ ಕೊಟ್ಟಿರ್ತಾರೆ ಇಲ್ಲಿನವರು. ಅರ್ಧ ಗಂಟೆಯಲ್ಲಿ ಇಲ್ಲಿರೋ ಎಲ್ಲ ಗಾಡಿಗಳನ್ನು ವೀಕ್ಷಣೆ ಮಾಡಿ ವಿಡಿಯೋ ಮಾಡಿ ಹೋಗಬೇಕು, ಟೈಮಿಂಗ್ ಇಲ್ಲ. ನೋಡೋಣ, ಇನ್ನೊಂದು ಸಲ ಒಳ್ಳೆ ಟೈಮ್ ತೆಗೆದ್ಬಿಟ್ಟು ಮತ್ತೆ ಬರ್ತೀವಿ. ಇಲ್ಲಿರೋ ಎಲ್ಲ ಒಂದೊಂದು ಗಾಡಿದು ಕರೆಕ್ಟಾಗಿ ಡೀಟೇಲ್ಸ್ ಅವ್ರ ಹತ್ರ ಕೇಳ್ಬಿಟ್ಟೆ ವೀಡಿಯೋ ಮಾಡೋಣ. ಅವರು ಹೇಳಿದ್ದಾರೆ ಮಾಡೋಣ ಅಂತ ಕೇಳಿದ್ದೀವಿ. ನೋಡಿ, ಇದು ತುಂಬ ಚೆನ್ನಾಗಿ ಮಾಡಿಫಿಕೇಷನ್ ಮಾಡಿದ್ದಾರೆ. Red and black metallic paint ಹೊಡೆದ್ಬಿಟ್ಟು ತುಂಬ ಚೆನ್ನಾಗಿದೆ. ಟ್ವೆಂಟಿ ನಂಬರು ಗಾಡಿದು ಹೆಸರು ಅಲ್ಲೇ ಬೋರ್ಡಲ್ಲಿ ಇದೆ ನೋಡಿ. ನೋಡಿರುವವರು ಕಮೆಂಟ್ ಮಾಡಿ, ನೋಡೋಣ ಯಾರಿಗೆಲ್ಲ ಗೊತ್ತು ಅಂತ. ಇದರ ಒಂದು ಗಾಡಿ ಆವಾಗಲೇ ಒಂದು ಸಲ ತೋರಿಸಿದ್ದೀನಿ ನೋಡಿ. ಈ ಗಾಡಿ ಒಂದು ರಿಸ್ಟೋರೇಷನ್ ಏನಿಲ್ಲ, ಒರಿಜಿನಾಲಿಟಿ ಹೆಂಗೆ ಇದೆ ಅದೇ ಥರ ತಗೊಂಬಂದು ಇಕ್ಕಿದ್ದಾರೆ. ಏನೋ ಒಂದು ಒಂಥರ ಗಾಡಿ ಇದು, ಅಷ್ಟು ಇದ್ರದ್ದು ಫೆಂಡರಮ್ಮೆಲ್ಲ ಒಂಥರ ಇದೆ, ತುಂಬ ಅಟ್ರಾಕ್ಟಿವ್ ಆಗಿ. ಇದನ್ನು ನೋಡಿ, ಇದೊಂದು ಜೀಪ್ ಥರ ಒಂದು ಗಾಡಿ ನೋಡಿ. ಇದ್ರದ್ದು ಸ್ಪೆಂಡರ್ ಫೆಂಡರೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೈಕಲ್ ಇದು ಬೈಕ್ದು ಟೈರ್ ಬರುತ್ತಲ್ಲ ಆ ಥರ ಟೈರ್ ಇದು. ಇದಕ್ಕೆಲ್ಲ ಹೆವಿ ಬುಲೆಟ್ದೆಲ್ಲ ಟೈರ್ ಬರುತ್ತಲ್ಲ ಆ ಥರ ಟೈರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರದ್ದು ಹೆಸರು ನನಗೆ ಗೊತ್ತಿಲ್ಲ, ಅದರ ಹೆಸರು ಕಮೆಂಟ್ ಮಾಡಿಬಿಡಿ. ನಮಗಂತೂ ಇವಾಗಿರುವ ಇವಾಗ ಬಂದಿರುವ ಗಾಡಿಗಳದ್ದೇ ಹೆಸರು ಗೊತ್ತಿರೋದು. ಹಳೆ ಓಲ್ಡ್ ಮಾಡಲ್ ಗಾಡಿಗಳೆಲ್ಲ ನಮಗೆ ಗೊತ್ತಿಲ್ಲ. ಈ ಥರ ಆ್ಯಂಟಿಕ್ ಶೋರೂಮ್ ಯಾರು ಇಟ್ಟಿರ್ತಾರೋ ಅಲ್ಲಿ ಹೋಗ್ಬಿಟ್ಟು ನಾವು ವೀಕ್ಷಣೆ ಮಾಡಬೇಕು. ನಾವೆಲ್ಲ ಈ ಥರ ಗಾಡಿಗಳು ಫಸ್ಟ್ ನೋಡೇ ಇರಲಿಲ್ಲ. ಯಾವುದೋ ಒಂದೊಂದು ಗಾಡಿ ನಾವು ಇರೋ ಇರುವಾಗೆಲ್ಲ ಬಂದಿತ್ತು, ಆವಾಗಿರೋ ಗಾಡೀಲಿ ನೋಡಿದ್ದೆ. ಬನ್ನಿ, ಇದರ ಇವ್ರದ್ದೊಂದು ಆ ಕಡೆ ಸೈಡಲ್ಲಿ ಇವ್ರದ್ದೊಂದು ಗ್ಯಾರೇಜು ಇದೆ, ಅದು ನೋಡ್ಕೊಂಡು ಬರೋಣ. ಬಾಯ್ ಬಾಯ್.